ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಶಚಿ ಕಾಫಿ ಕುಡಿದು ಮಾತ್ರೆ ನುಂಗಿದ ನಂತರ ಸರ್ವೋತ್ತಮ್ ಮಾತು ಪ್ರಾರಂಭಿಸಿದ. Now you can tell me. ಈಗ ಹೇಳಿ, ನಿಮಗೆ ಹೋಗದೇ ಇರೋ ತಲೆನೋವಿಗೆ ಕಾರಣ? ಏನೋ ಅರ್ಜೆಂಟ್ ಡಿಸ್ಪ್ಯಾಚಸ್ ಇದೆ ಅಂದ್ರಂತಲ್ಲ, ಕೊಟ್ಟರೆ ಮಾಡ್ತೀನಿ. ಶಚಿ ಮಾತು ಬದಲಿಸಿ ತಿಳಿಸಿದ್ಲು. ಡಿಸ್ಪ್ಯಾಚ್ ಆಗಲೇ ನಾನು ಮಾಡಾಯ್ತು. ನಿಮ್ಮ ತಲೆನೋವಿಗೆ ಕಾರಣ ಏನು? ಇಲ್ಲಿನ ಕೆಲಸ ಬೇಜಾರಾಯ್ತಾ, ಅಥವಾ ಪರ್ಸ್ನಲ್ ಪ್ರಾಬ್ಲಮ್ಸ್, ಅಥವಾ ಜ್ವರ ಗಿರ ಇದೆಯಾ? ಬೇಕಾದರೆ ಬನ್ನಿ, ಡಾಕ್ಟರ್ ಹತ್ರ ಹೋಗೋಣ. ಡಾಕ್ಟರ್ ಏನೂ ಮಾಡೋಕ್ಕಾಗಲ್ಲ, ಒಂದೆರಡು ದಿನ ಇದ್ದು ಹೋಗುತ್ತೆ ಬಿಡಿ. ಇಲ್ಲಿ ಯಾವುದು ಆ ಲೆಟರ್ ಕೊಡಿ. ಶಚಿ ಕರ್ತವ್ಯದತ್ತ ಗಮನ ಹರಿಸಿದ್ಲು. ಹಾಗಾದರೆ ಏನೋ ಪರ್ಸ್ನಲ್ ಪ್ರಾಬ್ಲಮ್ ಇರಬೇಕು ನೋಡಿ. ಸುಖ ದುಃಖ ಎರಡನ್ನ ಇನ್ನೊಬ್ಬರಿಗೆ ಹಂಚ್ಕೊಂಡ್ರೆ ಅದಕ್ಕೊಂದು ಅರ್ಥ ಸಾರ್ಥಕತೆ. ನಾವೇನಾದರೂ ನಿಮ್ಮ ಸಮಸ್ಯೆಗೊಂದು ಪರಿಹಾರ ನೀಡ್ಬೋದು. ಒಂದೊಂದ್ಸಲ ಆ ಕಷ್ಟ ಹೇಳ್ಕೊತಾನೆ ಅದೇ ಅದಾಗಿ ಸಾಲ್ವ್ ಆಗ್ಬಿಡತ್ತೆ. ಪರಿಹಾರ ತನಗ್ತಾನೇ ಗೊತ್ತಾಗ್ಬಿಡತ್ತೆ. ಸರ್ವೋತ್ತಮ್ ಅವಳ ಮುಂದೆ ಕುರ್ಚಿ ಎಳೆದುಕೊಂಡು ಕುಳಿತು ಬಿಟ್ಟ. ನೀವು ಹೇಳೋವರೆಗೂ ನಾನಿಲ್ಲಿಂದ ಕದ್ಲೊಲ್ಲ. ಶಚಿಗೆ ಅವನ ಮುಂದೆ ತನ್ನ ಮನೆಯ ಸುದ್ದಿ ಹೇಳಲಾಗ್ಲಿಲ್ಲ. ಪರಪುರುಷನೊಂದಿಗೆ ಅದೆಲ್ಲ ಹೇಗೆ ಹೇಳೋದು? ಏನಿಲ್ಲ, ನಿನ್ನೆಯಿಂದ ನಮ್ಮ ತಾಯಿಗೆ ಮೈ ಸರಿಯಿಲ್ಲ. ನಿಮ್ಮ ತಾಯಿಗೆ ಮೈ ಸರಿ ಇಲ್ದಿದ್ರೆ ನಿಮ್ಗೆ ಯಾಕೆ ತಲೆನೋವು ಬಂತು? ನೀವು ನನ್ನಿಂದ ಏನೋ ಮರೆ ಮಾಚ್ತಾ ಇದ್ದೀರಾ. ಯಾರಾದರೂ ಏನಾದರೂ ಅಂದ್ರ ಇಲ್ಲಿ? ಆ ಸುಬ್ರಾಮಯ್ಯ ಕಣ್ಣು ನಾಲ್ಗೆ ಎರಡು ಚುರುಕು, ಅವರೇನಾದರೂ ಅಂದ್ರ? ಇಲ್ಲ ಇಲ್ಲ, ಛೇ, ಯಾರೂ ಏನೂ ಅನ್ಲಿಲ್ಲ. ನಾನು ಹೇಳಿದ್ನಲ್ಲ, ಮನೇಲಿ ನಮ್ಮ ತಾಯಿ ಅಕ್ಕ ಇಬ್ರಿಗೂ ಮೈ ಚೆನ್ನಾಗಿಲ್ಲ. ಹಾಗಾದ್ರೆ ಯಾಕೆ ಆಫೀಸಿಗೆ ಬಂದ್ರಿ? ನೀವು ಬಂದ್ಬಿಟ್ರೆ ಇಬ್ರನ್ನು ನೋಡ್ಕೊಳ್ಳೋರು ಯಾರು? ಇನ್ನೊಬ್ರು ನೋಡ್ಕೋಬೇಕಾಗಿಲ್ಲ. ಶಚಿ ಉಗುರು ಕಚ್ಚಿದ್ಲು. ಅಷ್ಟರಲ್ಲಿ ರಿಮ್ಜಿಮ್ ಕಾಲಿನ ಗೆಜ್ಜೆ ಸದ್ದು ಮಾಡುತ್ತಾ ಅಲ್ಲಿಗೆ ಬಂದಳು. ಹಲೋ there, ಏನು ಶಚಿ ತುಂಬ ಬ್ಯುಸಿನಾ? ನಿಮ್ಮಕ್ಕನ ಮದ್ವೆ ಹತ್ರ ಬಂತಲ್ಲ, ನನ್ನ ಕರೆಯೋಕ್ ಮರಿಬೇಡಿ. ಶಚಿ ಗಲಿಬಿಲಿಗೊಂಡು ನಕ್ಕಳು. ಆದಾಗ ಖಂಡಿತ ಕರಿತೀನಿ. ಸರ್ವೋತ್ತಮ್ ರಿಮ್ಜಿನತ್ತ ನೋಡಿ ನಸುನಕ್ಕ. ನಿಮ್ಮೊಬ್ರನ್ನ ಕರೆದ್ರೆ ಆಯ್ತಾ? ನಾನ್ ಬರೋದ್ ಬೇಡ್ವಾ? ಏನ್ರಿ ನನ್ನೂ ಕರಿತೀರೋ ಇಲ್ವೋ? ಯಾವಾಗ ಮದ್ವೆ? ಶಚಿಗೆ ತನ್ನ ಎದೆಯಲ್ಲಿ ನೋವಾಗಿ ತಲೆಗೆ ಭಾರವಾಗಿದ್ದುದನ್ನೇ ಮತ್ತೆ ಕೆಣಕಿ ಕೇಳುತ್ತಿದ್ದುದು ರೇಗಿತು. ಸದ್ಯಕ್ಕೆ ಇಲ್ಲ, ಎಲ್ಲಿ ಕರಿಬೇಕಾಗುತ್ತೋ ಅಂತ ಸುಳ್ಳು ಹೇಳ್ಬೇಡಿ. ಮುಂದಿನ ತಿಂಗಳು ಮದ್ವೆ ಅಂತ ನನ್ನತ್ರ ಹೇಳಿದ್ರಿ. ರಿಮ್ಜಿಮ್ ನಗುತ್ತಲೇ ಸೆರಗು ಬೀಸಿಕೊಂಡು ನರೋತ್ತಮ್ ಚೇಂಬರ್ನತ್ತ ಹೊರಟಳು. ಸರ್ವೋತ್ತಮ್ ನಸುನಕ್ಕ. ನಂಗೆ ಗೊತ್ತಾಯ್ತು ಬಿಡಿ, ನಿಮ್ಮ ಅಕ್ಕನ ಮದ್ವೆಗೆ ಏನೋ ಪ್ರಾಬ್ಲಮ್ ಇರಬೇಕು. ನಾನು ತುಂಬ ಒಳ್ಳೆ ಮೈಂಡ್ ರೀಡರ್. ರಿಮ್ಜಿಮ್ ಕೇಳಿದಾಗ ನೀವು ಸಿಡ್ಕಿದ್ರಿ, ನನಗೆ ಗೊತ್ತಾಗೋಯ್ತು. ಏನ್ ಪ್ರಾಬ್ಲಮ್? ಛತ್ರ ಸಿಕ್ಕಿಲ್ವಾ? ಸರ್ವೋತ್ತಮ್ ಕೇಳಿದ. ಶಚಿ ತಲೆ ತಗ್ಗಿಸಿ ಕಣ್ಣಂಚಿನಲ್ಲಿ ನಿಂತು ಎದುರಿಸುತ್ತಿದ್ದ ಕಂಬನಿಯನ್ನ ನುಂಗಿದಳು. ತಾನು ಇವನ್ ಮುಂದೇಕೆ ಅಳ್ಬೇಕು? ತಾನೇನು ಅಂತಹ ಅಬಲೆಯಲ್ಲ ಅತ್ತು ಕರೆದು ಸಹಾಯ ಹಸ್ತ ಕೇಳೋದಕ್ಕೆ.
ಮತ್ತಿನ್ನೇನು, ಹುಡ್ಗನ್ ಕಡೆಯವ್ರ ಸಮಸ್ಯೆನಾ? ಅದ್ ಕೊಡಿ ಇದ್ ಕೊಡಿ ಅಂತ? ಸರ್ವೋತ್ತಮ್ ಬಿಚ್ಚು ಮಾತಿನಿಂದ ಕೇಳಿದಾಗ ಶಚಿ ತಟಕ್ಕನೆ ಅವನ ಮುಖ ನೋಡಿದಳು. ಇದ್ರೂ ಇರ್ಬೋದು, ಏನೋ ಸ್ವಲ್ಪ ಅಸಮಾಧಾನ ಇದೆ, ಅದು ಹೇಗೆ ಕೊನೆಗೊಳ್ಳುತ್ತೋ ಗೊತ್ತಿಲ್ಲ. ಏನಂತೆ, ಹುಡ್ಗನ್ಗೆ ತುಂಬಾ ವರದಕ್ಷಿಣೆ ಬೇಕಂತ? ಶಚಿ ಅವನ ಮಾತಿನ ಧೋರಣೆಗೆ ನಗದಿರಲು ಸಾಧ್ಯವಾಗಲಿಲ್ಲ. ಇನ್ನೊಬ್ರು ವರದಕ್ಷಿಣೆ ತೆಗೆದುಕೊಂಡ್ರಂತ ಅಂದ್ರೆ ಹಾಸ್ಯ ಮಾಡೋದು, ಆದರೆ ತಮ್ಮ ಮದುವೆಗೆ ತಾವೇ ಒಂದಲ್ಲ ಒಂದು ರೀತಿನಲ್ಲಿ ಹುಡುಗಿಯರ ಮನೆಯವ್ರ ಕೈಯಲ್ಲಿ ಹಣ ಕಿತ್ಕೊಳ್ಳೋದು. ಗಂಡಸರು ಲೀಚಸ್, ಜಿಗ್ನೆ ರಕ್ತ ಹೀರ್ದಂತೆ ಎಲ್ಲ ಹೀರ್ಕೊಂಡು ಆಮೇಲೆ ಬಿಟ್ಬಿಡೋದು. ತಮ್ಮ ಹೊಟ್ಟೆ ತುಂಬಿದ್ರೆ ಸಾಕು, ಇನ್ನೊಬ್ರು ಯೋಚನೆ ಏಕೆ ಎಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ, ಇಲ್ಲ, ಅವರಿಗೆ ವರದಕ್ಷಿಣೆ ಬೇಕಾಗಿಲ್ಲ, ಬರೀ ಒಂದು ಮನೆ ಒಂದು ಸ್ಕೂಟರ್ ಸಾಕಂತೆ. ಶಚಿಗರಿವಿಲ್ಲದೆ ಅವಳ ಬಾಯಿಂದ ಬಂದು ಬಿಟ್ಟಿತು. ಸರ್ವೋತ್ತಮ್ ಅವಡುಗಚ್ಚಿದ. ಬ್ಲೇಡಿ, ಅವನಿಲ್ಲದೆ ಇದ್ರೆ ಬೇರೆ ಗಂಡೆ ಸಿಕ್ಕೋಲ್ವಾ? ಆಗಲ್ಲ, ಒಂದೊಂದ್ಸಲ ತಂದೆ ತಾಯಿಗೆ ಎಷ್ಟೋ ಗಂಡು ಮಕ್ಕಳು ಅವ್ರು ಹೇಳ್ದಂತೆ ಕೇಳ್ತಾರೆ, ಆದರೆ ಅವ್ರು ಒಳ್ಳೆಯವರಿದ್ರೂ ಇರ್ಬೋದಲ್ವೇ? ನಮ್ಮಕ್ಕ ತುಂಬ ಸ್ವೀಟ್ ನೇಚರ್, ತುಂಬ ಸೂಕ್ಷ್ಮ. ಅವಳು ಆ ಹುಡ್ಗ ಇಬ್ರು ಒಬ್ರನ್ನೊಬ್ರು ತುಂಬ ಮೆಚ್ಕೊಂಡಿದ್ದಾರೆ. ಆದರೆ ಆ ಹುಡ್ಗನ್ ತಾಯಿದೆ ಎಲ್ಲ ಕಿತಾಪತಿ. ಸರ್ವೋತ್ತಮ್ ನಕ್ಕು ಎದ್ದು ನಿಂತ. ಈಗ ಗೊತ್ತಾಯ್ತು ಬಿಡಿ ನಿಮ್ಮ ತಲೆನೋವಿಗೆ ಕಾರಣ. I wish I could help you. ನನಗೆ ಯಾರ ಹೆಲ್ಪು ಬೇಕಾಗಿಲ್ಲ. ಎಲ್ಲಾದರೂ ಒಂದು 25,000 ಸಿಕ್ಕೋ ಹಾಗಿದ್ರೆ ನಾನು ದುಡ್ದು ತೀರಿಸ್ಬಿಡ್ತಾ ಇದ್ದೆ. ಮನೇನ ನಮ್ಮ ಅಕ್ಕನಿಗೆ ಕೊಡ್ಲಿ, ನಂಗೂ ಬೇಡ. ಸರ್ವೋತ್ತಮ್ ಅವಳನ್ನೇ ದೀರ್ಘವಾಗಿ ನೋಡಿದ. ನೀವು ತುಂಬ ಧೈರ್ಯವಂತರು, ನೋಡೋಣ ಏನಾದರೂ ದಾರಿ ಕಾಣ್ಬೋದು. ಧೈರ್ಯಂ ಸರ್ವತ್ರ ಸಾಧನಂ. ಸರ್ವೋತ್ತಮ್ ಹೇಳಿದಾಗ ಶಚಿ ಕುರ್ಚಿಯ ಹಿಂದಕ್ಕೊರಗಿ ನಸುನಕ್ಕಳು. ನಿಮ್ಮ ಜೊತೆ ಮಾತಾಡಿದ್ದೆ ನನಗೆ ಎಷ್ಟೋ ಸಮಾಧಾನ ಆಯಿತು. ಹಾಗಾದ್ರೆ ಬನ್ನಿ ನನ್ನ ಜೊತೆ ಇನ್ನೊಂದು ಡೋಸ್ ಕಾಫಿ ಕುಡ್ಕೊಂಬರೋಣ, ಆಗ ನೀವು ಮೊದಲ ಹಾಗೆ ಆಗ್ಬಿಡ್ತೀರಿ. ಬೇಡ thanks, ನನ್ನ ವರ್ಕ್ನ ಅಟೆಂಡ್ ಮಾಡ್ತೀನಿ. ಆದರೆ ಒಂದು ಕಂಡೀಷನ್, ನಿಮಗೆ ಮೈ ಸರಿಯಾಗಿಲ್ಲದೆ ಇದ್ರೆ ಕೆಲಸ ಮಾಡಬಾರ್ದು, ಸರ್ವೋತ್ತಮ್ ಗಂಭೀರವಾಗಿ ಹೇಳಿದ. ಆಗ್ಲಿ. ಶಚಿ ಫೈಲ್ ತೆಗೆದಳು. ಶ್ರೀರಾಮ್ ಅವರು ಇವರು ಹೇಳಿದ್ದೆಲ್ಲ ಕೇಳಿ ಏನೇನೋ ಹೇಳಿದ್ದ. ಮೂರು ಜನ ಅಣ್ಣ ತಮ್ಮಂದರು ನನಗೆ ಯಾವ ಕೆಡುಕು ಬಯಸಿರ್ಲಿಲ್ಲ, ಯಾವ ವಿಧವಾದ ಕೆಟ್ಟ ನಡವಳಿಕೆ ತೋರಿರಲಿಲ್ಲ. ಯಾವಾಗಲೂ ಏನಾದರೂ ನೋಡಿ ತಿಳ್ಕೋಬೇಕು, ಅವರಿವರ ಮಾತು ಕೇಳಬಾರ್ದು ಅಂದುಕೊಂಡಳು. ಸರ್ವೋತ್ತಮ್ ಪುರುಷೋತ್ತಮ್ನ ಚೇಂಬರ್ಗೆ ನಡೆದ. ಪುರುಷೋತ್ತಮ್, ಗಾಳಿ ಬಂದಾಗ ತೂರ್ಕೋ ಅಂತ ಹಿರಿಯರು ಹೇಳ್ತಾರೆ ಗೊತ್ತಾ? ಅದೃಷ್ಟ ತಾನಾಗಿ ಹುಡ್ಕೊಂಡು ಬಂದಿದೆ, ಈಗ ತೋರ್ಸ್ಬಿಡು ನಿನ್ ಮಸ್ಲತ್ತು. ಅವನಿಗೆ ಶಚಿಯ ಮನೆಯ ಸಮಸ್ಯೆ ವಿವರಿಸಿದ. ಆ ಹುಡುಗಿ ತುಂಬ ಸ್ವಾಭಿಮಾನಿ, ಅದರಿಂದ ಒಂದು ಪ್ಲ್ಯಾನ್ ಮಾಡೋಣ, ರಿಮ್ಜಿಮ್ನ ಚೂ ಬಿಡೋಣ, ಲೋನ್ಗೆ ಅಪ್ಲೈ ಮಾಡ್ಕೋ, ತಿಂಗಳಿಗೆ ಸಂಬಳದಲ್ಲಿ ಕಟ್ ಮಾಡ್ಬೋದು ಅಂತ. ಅವಳ ಕೈಗೆ ಹಣ ಸೇರಿದ್ರೆ ಕಮಿಟ್ ಆಗೋಗುತ್ತೆ, ಆಮೇಲೆ ಗಾಳ ಹಾಕ್ಬೋದು ಅಥವಾ ಬಲೆ ಬೀಸ್ಬೋದು. ಪುರುಷೋತ್ತಮ್ ಗಂಭೀರವಾದ ನೋಟ ಬೀರಿದ. ಅದ್ಯಾಕೋ ಆ ಹುಡುಗಿಗೆ ನಾವು ಪ್ಲ್ಯಾನ್ ಮಾಡಿ ಮೋಸ ಮಾಡಬಾರ್ದು ಅನ್ಸ್ತಿದೆ.
ಹಾಗಾದ್ರೆ ಆ ಬೆತ್ ನಿನ್ನ ನಂಬ್ಕೊಂಡು ಬಿಡು, ನಿಂಗೆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು, ಸರ್ವೋತ್ತಮ್ ರೇಗಿದ. ಹಾಗಾದ್ರೆ ಎಲ್ಲ ನೀನೇ ಮಾಡು, ನಂಗೆ ನಿನ್ನಷ್ಟು ಜಾಣತನ ಇಲ್ಲ. ಎಲ್ಲ ಇನ್ನೊಬ್ರು ತಲೆ ಮೇಲೆ ಹಾಕಿ ಅವ್ರ ತಲೆ ಮೇಲೆ ಕಲ್ಲು ಹಾಸೋನು. ನಿಂಗೆ ಜಾಣತನ ಇಲ್ವೇ? ನೀನೇ ಜಾಣ. ನಾನು ರೋಡ್ ಕ್ಲಿಯರ್ ಮಾಡ್ತೀನಿ, ಆಮೇಲೆ ಎಲ್ಲ ನಿಂದೆ. You have to fight your own battle. ನಿನ್ನ ಯುದ್ಧ ನೀನೇ ಮಾಡಬೇಕು, ಸರ್ವೋತ್ತಮ್ ಹೇಳಿದಾಗ ಪುರುಷೋತ್ತಮ್ನ ಮನಸ್ಸು ಒಯ್ದಾಡಿತು. ಬೆಳಗಿನಿಂದ 2 ಬಾರಿ ಬೆತ್ನ ಕಾಲ್ ಬಂತು. Purushu, I miss you, I want you, I want to see you. ನಿನ್ನ ತುಂಬ ನೆನಪಿಸ್ಕೊಳ್ತಾ ಇದ್ದೀನಿ, ನಿನ್ನ ನೋಡಬೇಕು ಅನ್ನಿಸ್ತಾ ಇದೆ ಅಂತ. ತನಗೂ ಅವಳ ದನಿಯ ನೋವು, ವಿರಹ ತಪ್ತ ಮಾತು ಕೇಳಿ ಮನಸ್ಸೆಲ್ಲ ಅವಳ ಸುತ್ತಲೇ ಇದೆ. ಏನಾದರೂ ಮಾಡಿ ಇಲ್ಲಿಂದ ಪರಾರಾಗಿ ಮತ್ತೆ ಬೆತ್ನ ಬಳಿ ಹೊರಟೋದ್ರೆ ತಾನು ಮತ್ತೆ ಈ ಕಡೆ ಬರಬಾರ್ದು. ಎಲ್ಲಕ್ಕಿಂತ ತನಗೆ ಬೆತ್ ಬಹಳ ಮುಖ್ಯ. ಅವಳಿದ್ರೆ ಬದುಕು ಸ್ವರ್ಗ. ಅವಳಿಗಾಗಿ ತಾನು ಏನು ಮಾಡಲು ಸಿದ್ಧ, ಮಾಡಲು ಸಿದ್ಧ. All right, you go ahead. ನೀನು ನಿನ್ನ ಕೆಲಸ ಮಾಡು, ನಾನು ಮುಂದಿನದು ನೋಡ್ಕೊತೀನಿ, ಪುರುಷೋತ್ತಮ್ ಹೇಳಿ ಪೆನ್ನಿಗೆ ಕ್ಯಾಪ್ ತಗಲಿಸಿ ಹಿಂದಕ್ಕೊರಗಿ ಕುಳಿತ. ಶಚಿ ಹೇಗಿದ್ದಾಳೆ? ತಾನು ಸರಿಯಾಗಿ ನೋಡಿಯೇ ಇಲ್ಲ. ಅಂದು ಇಂಟರ್ವ್ಯೂಗೆ ಬಂದಾಗ ನೋಡಿದ್ದು ನೆನಪಿನಲ್ಲಿ ಉಳಿದಿಲ್ಲ. ಆಗಾಗ ಬಂದು ತನ್ನ ಕೆಲಸ ನಿರ್ವಹಿಸ್ತಿದ್ರು ನನ್ನ ಗಮನ ಅವಳತ್ರ ಹರತೇ ಇರಲಿಲ್ಲ. ಬೆತ್ತಿನಂತೆ ರೂಪಸಿಯೇ, ವಿದ್ಯಾವಂತ್ಲೆ, 4 ದಿನ ನಾಟಕ ಆಡಬೇಕು ಅಂದರೂ ಅಂದು ನಿರ್ದಿಷ್ಟ ಆಕರ್ಷಣೆ ಇರಬೇಕಲ್ವೇ ಎಂದು ಏನಾದರೂ ನೆವದಿಂದ ಕರೆಸ್ಕೊಂಡು ಅವಳನ್ನು ಸರಿಯಾಗಿ ನೋಡಬೇಕು. ಸರ್ವೋತ್ತಮ್ ರಿಮ್ಜಿಮ್ನ ಹುಡುಕಿಕೊಂಡು ಹೊರಟ. ಅವನು ಬಂದದ್ದು ಕಂಡು ಅವಳು ನಕ್ಕಳು. ಏನು ಹುಡುಗಿರಿಂದ ತಿರ್ಗೋದೇ ಕೆಲ್ಸವೇನು? PRO ಅಂದರೆ ಪರ್ಫೆಕ್ಟ್ ರೊಮ್ಯಾಂಟಿಕ್ ಆಫೀಸರ್ ಅಲ್ಲ. ಏನು ಮಾಡೋದು, ಗ್ರಹಚಾರ, ಹೆಣ್ಣು ಹುಡುಗಿರಿಂದೆ ಸುತ್ತಬೇಕಾಗಿ ಬಂದಿದೆ. ಸರ್ವೋತ್ತಮ್ ಅವಳ ಮುಂದೆ ಕುಳಿತ. ನಿಮ್ಮಿಂದ ನನಗೊಂದು ಉಪಕಾರ ಆಗಬೇಕಿದೆ. ನನಗೆ ಅಂದರೆ ನನಗಲ್ಲ, ಪುರುಷೋತ್ತಮ್ಗೆ ಅಲ್ಲ, ನಮ್ಮ ಫ್ಯಾಮಿಲಿಗೆ ಅಂತಾನೆ ಇಟ್ಕೊಳ್ಳಿ. ಏನಂತ ಉಪಕಾರ ಮಾಡಬಲ್ಲೆ ನಾನು? ರಿಮ್ಜಿಮ್ ಅಚ್ಚರಿಯಿಂದ ಕೇಳಿದ್ಲು. ತುಂಬ ಸಿಂಪಲ್, ನಾನು ಹೇಳ್ದಂತೆ ಮಾಡಿದ್ರೆ ಸಾಕು, ಸರ್ವೋತ್ತಮ್ ಅವಳಿಗೆಲ್ಲ ವಿವರಿಸಿದ. ನನಗೆ ಆ ಹುಡ್ಗಿನ ಕಂಡ್ರೆ ಅಷ್ಟೇನು ಇಷ್ಟ ಇಲ್ಲ, ತುಂಬ ಅಹಂಕಾರ, ದುಡ್ಡು ದೊಡ್ಡಸ್ತಿಕೆ ಇಲ್ಲದೆ ಇದ್ರೂ ಜಂಬ ಮಾತ್ರ ತುಂಬ ಇದೆ, ರಿಮ್ಜಿಮ್ ಹೇಳಿದಾಗ ಸರ್ವೋತ್ತಮ್ ತಲೆಯಾಡಿಸಿದ. ನೀವು ತಪ್ಪು ತಿಳ್ಕೊಂಡಿದ್ದೀರಿ, ಅವಳು ತುಂಬ ಫ್ರ್ಯಾಂಕ್, ಬಿಚ್ಚು ಮನಸ್ಸಿನವಳು, ಒಳಗೊಂದು ಹೊರಗೊಂದು ಮಾತಾಡಲ್ಲ. ನೀವು ಅವಳನ್ನ ಅರ್ಥ ಮಾಡ್ಕೊಂಡ್ರೆ ಅವಳಂತ ಹುಡುಗಿ ಇಲ್ಲ, ಸರ್ವೋತ್ತಮ್ ಹೇಳಿದ. ಮುಂದುವರಿಯುವುದು.